ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಸರ್ಕಾರಿ ಸೇವೆಗಳಲ್ಲಿ ಈ ಮೀಸಲಾತಿ, ಬಡ್ತಿ, ಆಮೇಲೆ ಹಿರಿತನ ಇವುಗಳ ನಡುವೆ ಇರೋ ಒಂದ್ ಸ್ವಲ್ಪ ಕಾಂಪ್ಲೆಕ್ಸ್ ಆದ ಸಂಬಂಧದ ಬಗ್ಗೆ ಮಾತಾಡೋಣ.
ಹ್ಮ್
ಮುಖ್ಯವಾಗಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ನೌಕರರಿಗೆ ಬಡ್ತಿಯಲ್ಲಿ ಪರಿಣಾಮಕಾರಿ ಜೇಷ್ಠತೆ ಅಂತಾರಲ್ಲ, ಅಂದ್ರೆ ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ, ಅದನ್ನ ಕೊಡೋಕೆ ತಂದಿರುವ ಎರಡ್ ಸಾವಿರದ ಹದಿನೇಳರ ಕರ್ನಾಟಕ ಕಾಯ್ದೆ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಖಂಡಿತ.
ನಮ್ಮ ಈ ಚರ್ಚೆಗೆ ಆಧಾರ ಅಂದ್ರೆ ಆ ಎರಡ್ ಸಾವಿರದ ಹದಿನೇಳರ ಕಾಯ್ದೆ, ಆಮೇಲೆ ಬಹಳ ಹಳೆಯದಾದ ಹತ್ತೊಂಬತ್ತು ನೂರ ಐವತ್ತೇಳರ ಹಿರಿತನ ನಿಯಮಗಳು, ಜೊತೆಗೆ ಕೇಂದ್ರ ಸರ್ಕಾರದ ಡಿಒಪಿಟಿ ಗೈಡ್ಲೈನ್ಸ್ ಕೂಡ ಸ್ವಲ್ಪ ನೋಡೋಣ.
ಹೌದು.
ಇದೆಲ್ಲವನ್ನೂ ಇಟ್ಕೊಂಡು ಈ ವಿಷಯದ ತಿರುಳನ್ನ ಸಾಧ್ಯವಾದಷ್ಟು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ. ಮೊದಲಿಗೆ ನಾವೊಂದು ವಿಷಯ ಅರ್ಥ ಮಾಡ್ಕೋಬೇಕು. ಸರ್ಕಾರಿ ನೌಕರಿಯಲ್ಲಿ ಈ ಹಿರಿತನ ಅಥವಾ ಸೀನಿಯಾರಿಟಿಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ?
ಹೌದು, ಅದ್ಯಾಕಷ್ಟು ಮುಖ್ಯ?
ಯಾಕಂದ್ರೆ ಇದು ಬರೀ ಯಾರು ಮೊದಲು ಕೆಲ್ಸಕ್ಕೆ ಸೇರಿದ್ರು ಅನ್ನೋದಲ್ಲ. ಆಕ್ಚುಲಿ ಬಡ್ತಿಗಳು, ಸಂಬಳ ನಿಗದಿ, ಕೆಲವೊಮ್ಮೆ ಪೆನ್ಷನ್ ಬೆನಿಫಿಟ್ಸ್ ಕೂಡ ಇದರಿಂದ ನಿರ್ಧಾರ ಆಗುತ್ತೆ.
ಓ ಹೌದಾ?
ಮತ್ತೆ ಇದಕ್ಕೊಂದು ಸಾಂವಿಧಾನಿಕ ಹಿನ್ನೆಲೆಯೂ ಇದೆ. ಮುಖ್ಯವಾಗಿ ಸಂವಿಧಾನದ ಆರ್ಟಿಕಲ್ ಹದಿನಾರು ಫೋರ್ ಎ. ಇದು ಸರ್ಕಾರಕ್ಕೆ ಅಗತ್ಯ ಕಂಡ್ರೆ ಮೀಸಲಾತಿ ಅಡಿಯಲ್ಲಿ ಬಡ್ತಿ ಪಡೆದವರಿಗೆ ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ ಕೊಡೋಕೆ ಅಧಿಕಾರ ಕೊಡುತ್ತೆ.
ಸರಿ, ಹಾಗಾದ್ರೆ ಈ ಎರಡ್ ಸಾವಿರದ ಹದಿನೇಳರ ಕಾಯ್ದೆಯೇನು ಇದ್ದಕ್ಕಿದ್ದ ಹಾಗೆ ಬಂದಿದ್ದಲ್ಲ, ಇದ್ರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ ಅಂತಾಯ್ತು.
ಹೌದು ಹೌದು.
ನೈನ್ಟೀನ್ ಸೆವೆಂಟಿ ಏಟ್ರಲ್ಲೇ ಕರ್ನಾಟಕ ಸರ್ಕಾರ ಎಸ್ಸಿ ಎಸ್ಟಿ ನೌಕರರಿಗೆ ಬಡ್ತಿಯಲ್ಲಿ ರಿಸರ್ವೇಷನ್ ಪಾಲಿಸಿ ತಂದಿತ್ತು ಅಲ್ವಾ?
Correct. Nineteen seventy eight April ಇಪ್ಪತ್ತೇಳರಂದು ಆ ಸರ್ಕಾರಿ ಆದೇಶ ಬಂತು. ಆದರೆ ಆಗ ಇದ್ದ ನೈನ್ಟೀನ್ ಫಿಫ್ಟಿ ಸೆವೆನ್ ರ ಸೀನಿಯಾರಿಟಿ ರೂಲ್ಸ್ನಲ್ಲಿ ಹೀಗೆ ರಿಸರ್ವೇಷನ್ ರೋಸ್ಟರ್ ಪಾಯಿಂಟ್ ಮೇಲೆ ಪ್ರಮೋಷನ್ ಆದವರ ಸೀನಿಯಾರಿಟಿಯನ್ನ ಹೇಗೆ ಫಿಕ್ಸ್ ಮಾಡೋದು ಅಂತ ಸ್ಪಷ್ಟವಾಗಿ ಎಲ್ಲೂ ಹೇಳಿರ್ಲಿಲ್ಲ.
ಓಕೆ, ಅಲ್ಲೊಂದ್ ಗ್ಯಾಪ್ ಇತ್ತು.
ಹೌದು, ಅದೇ ಮುಂದೆ ದೊಡ್ಡ ಸಮಸ್ಯೆ ಆಯಿತು. ಎರಡ್ ಸಾವಿರನೇ ಇಸ್ವಿಯಲ್ಲಿ ಎಂ ಜಿ ಬಡಪ್ಪನವರ್ ಅಂತ ಒಂದು ಕೇಸ್ ಬಂತು. ಅದರಲ್ಲಿ ಸುಪ್ರೀಂ ಕೋರ್ಟ್ ಇದೇ ಪಾಯಿಂಟ್ನ ಹೈಲೈಟ್ ಮಾಡ್ತು, ರೂಲ್ಸ್ನಲ್ಲಿ ಕ್ಲಾರಿಟಿ ಇಲ್ಲ ಅಂತ.
ಆಮೇಲೆ?
ಆಗ ಕೇಂದ್ರ ಸರ್ಕಾರವೇ ಮಧ್ಯಪ್ರವೇಶ ಮಾಡ್ತು. ಸಂವಿಧಾನಕ್ಕೆ ಎಂಬತ್ತೈದನೇ ತಿದ್ದುಪಡಿ ತಂದ್ರು. ಇದು ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಎ ಅನ್ನ ತಿದ್ದುಪಡಿ ಮಾಡಿ ಜೂನ್ ಹದಿನೇಳು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದಲೇ ರೆಟ್ರೋಸ್ಪೆಕ್ಟಿವ್ ಆಗಿ, ಅಂದ್ರೆ ಪೂರ್ವಾನ್ವಯವಾಗಿ, ಮೀಸಲಾತಿ ಬಡ್ತಿಗಳಲ್ಲಿ ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿಗೆ ಅವಕಾಶ ಮಾಡಿಕೊಡ್ತು.
ಅಂದ್ರೆ ರಿಸರ್ವೇಷನ್ನಲ್ಲಿ ಪ್ರಮೋಷನ್ ಆದ್ರೂ ಅವರ ಸೀನಿಯಾರಿಟಿ ಉಳಿಯುತ್ತೆ ಅಂತ ಹೇಳ್ದ ಹಾಗಾಯ್ತು.
ಎಕ್ಸಾಕ್ಟ್ಲಿ.
ಓಹೋ, ಹಾಗಾದ್ರೆ ಆ ಎಂಬತ್ತೈದನೇ ತಿದ್ದುಪಡಿ ಒಂದು ದೊಡ್ಡ ಬದಲಾವಣೆ ತಂತು ಅನ್ಬೋದು. ಅದರ ಬೇಸಿಸ್ ಮೇಲೆ ಕರ್ನಾಟಕ ಸರ್ಕಾರ ಏನ್ ಮಾಡ್ತು?
ಅದೇ ಸಾಂವಿಧಾನಿಕ ಬೆಂಬಲದಿಂದ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಎರಡರಲ್ಲಿ ಒಂದು ಆಕ್ಟ್ ಮಾಡ್ತು, Karnataka Act ten two thousand two.
ಅದರ ಉದ್ದೇಶ ಸಿಂಪಲ್ ಆಗಿತ್ತು. ರಿಸರ್ವೇಷನ್ನಲ್ಲಿ ಪ್ರಮೋಷನ್ ಆದ ಎಸ್ಸಿ ಎಸ್ಟಿ ನೌಕರರು ಬೇರೆಯವರ ಹಾಗೇನೆ ಸೀನಿಯಾರಿಟಿಗೆ ಅರ್ಹರು ಅಂತ ಕ್ಲಿಯರ್ ಆಗಿ ಹೇಳೋದು.
ಆದ್ರೆ ಕತೆ ಅಲ್ಲಿ ಮುಗಿಲಿಲ್ಲ ಅಲ್ವಾ? ಆಮೇಲೆ ಎಂ ನಾಗರಾಜ್ ಕೇಸ್ ಬಂತಲ್ಲ ಎರಡ್ ಸಾವಿರದ ಆರರಲ್ಲಿ.
ನಿಜ. ನಾಗರಾಜ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಈ ಎಂಬತ್ತೈದನೇ ತಿದ್ದುಪಡಿ ಸರಿ ಇದೆ, ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ ಕೊಡೋ ತತ್ವ ಸರಿ ಇದೆ ಅಂತ ಒಪ್ಕೊಂಡ್ರು. ಆದ್ರೆ ಒಂದು ದೊಡ್ಡ ಆದ್ರೆಯನ್ನ ಸೇರಿಸಿದ್ರು.
ಹ್ಮ್ ಅದೇನು?
ಕೊಡೋಕು ಮುಂಚೆ ಮೂರು ಮುಖ್ಯವಾದ ವಿಷಯಗಳನ್ನ ಡೇಟಾ ಜೊತೆ ಪ್ರೂವ್ ಮಾಡಬೇಕು ಅಂತ ಹೇಳಿದ್ರು. ಒಂದು, ಆ ಎಸ್ ಸಿ ಎಸ್ ಟಿ ಸಮುದಾಯಗಳು ಇನ್ನೂ ಹಿಂದುಳಿದಿವೆ ಅಂತ ತೋರಿಸ್ಬೇಕು.
ಓಕೆ.
ಎರಡು, ಸರ್ಕಾರಿ ಸೇವೆಗಳಲ್ಲಿ ಅವರಿಗೆ ಇನ್ನೂ ಸಾಕಷ್ಟು ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತ ತೋರಿಸ್ಬೇಕು.
ಸರಿ.
ಮೂರು, ಈ ರೀತಿ ರಿಸರ್ವೇಷನ್ ಮತ್ತು ಸೀನಿಯಾರಿಟಿ ಕೊಡೋದ್ರಿಂದ ಆಡಳಿತದ ಒಟ್ಟಾರೆ ದಕ್ಷತೆಗೆ, ಅಂದ್ರೆ ಓವರ್ ಆಲ್ ಎಫಿಷಿಯನ್ಸಿ ಆಫ್ ಅಡ್ಮಿನಿಸ್ಟ್ರೇಷನ್ಗೆ ಯಾವುದೇ ತೊಂದರೆ ಆಗಲ್ಲ ಅಂತನೂ ತೋರಿಸ್ಬೇಕು. ಈ ಮೂರು ಕಂಪೆಲ್ಲಿಂಗ್ ರೀಸನ್ಸ್ ಇದ್ರೆ ಮಾತ್ರ ಕೊಡ್ಬೋದು ಅಂದ್ರು.
ಅಂದ್ರೆ ಸುಮ್ನೆ ಕಾನೂನ್ ಮಾಡಿದ್ರೆ ಸಾಲದು, ಅದಕ್ಕೆ ಸರಿಯಾದ ಸಮರ್ಥನೆ, ಡೇಟಾ ಎಲ್ಲ ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗಾಯ್ತು.
ಹೌದು ಹೌದು.
ಇದರ ಪರಿಣಾಮ ನೇರವಾಗಿ ಕರ್ನಾಟಕದ ಎರಡ್ ಸಾವಿರದ ಎರಡರ ಕಾಯ್ದೆ ಮೇಲೆ ಆಯ್ತಾ?
ನೇರ ಪರಿಣಾಮ. ಅದೇ B K Pavitra case two thousand seventeen. ಈ ಕೇಸ್ನಲ್ಲಿ ಕರ್ನಾಟಕದ ಎರಡ್ ಸಾವಿರದ ಎರಡರ ಆಕ್ಟ್ ನಾಗರಾಜ್ ಕೇಸ್ನಲ್ಲಿ ಹೇಳಿದ ಈ ಮೂರು ಕಂಡೀಷನ್ಸ್ಗಳನ್ನ ಪೂರೈಸೋಕೆ ಬೇಕಾದ ಸ್ಟಡಿಯನ್ನಾಗಲಿ ಡೇಟಾವನ್ನಾಗಲಿ ಕೊಟ್ಟಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿತು.
ಅಯ್ಯೋ.
ಒಂಥರ ನೀವು ನಿಮ್ಮ ಹೋಮ್ವರ್ಕ್ ಸರಿಯಾಗಿ ಮಾಡಿಲ್ಲ ಅಂಥೇಳಿ ಎರಡು ಸಾವಿರದ ಎರಡರ ಆಕ್ಟ್ನ ಆ ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ ಕೊಡೋ ಸೆಕ್ಷನ್ಗಳನ್ನು ರದ್ದು ಮಾಡಿಬಿಟ್ರು.
ಓ, ಆಗೇನಾಯ್ತು?
ಆಗ ಕ್ಯಾಚಪ್ ರೂಲ್ ಅಂತಾರಲ್ಲ, ಕ್ಯಾಚಪ್ ರೂಲ್ ಅಂದ್ರೆ ಅದನ್ನ ಸ್ವಲ್ಪ ವಿವರಿಸ್ತೀರಾ?
ಅದು ಅಪ್ಲೈ ಆಯ್ತು. ಕ್ಯಾಚಪ್ ರೂಲ್ ಅಂದ್ರೆ, ಈಗ ರಿಸರ್ವೇಷನ್ ಕೋಟಾದಲ್ಲಿ ಒಬ್ಬ junior S C S T employee ಅವನಿಗಿಂತ senior ಆಗಿರೋ ಜನರಲ್ ಮೆರಿಟ್ ಎಂಪ್ಲಾಯಿಗಿಂತ ಮುಂಚೆ ಪ್ರಮೋಷನ್ ತಗೊಂಡಿರ್ತಾನೆ ಅನ್ಕೊಳ್ಳಿ.
ಹ್ಮ್
ಆಮೇಲೆ ಯಾವಾಗ ಆ ಜನರಲ್ ಮೆರಿಟ್ ಸೀನಿಯರ್ ಎಂಪ್ಲಾಯಿಗೆ ಪ್ರಮೋಷನ್ ಸಿಗುತ್ತೋ ಆಗ ಅವನು ಸೀನಿಯಾರಿಟಿಯಲ್ಲಿ ವಾಪಸ್ ಜಂಪ್ ಮಾಡಿ ಈ ಮೊದ್ಲು ಪ್ರಮೋಷನ್ ತಗೊಂಡಿದ್ದ ಎಸ್ಸಿ ಎಸ್ಟಿ ಎಂಪ್ಲಾಯಿಗಿಂತ ಮೇಲೆ ಬರ್ತಾನೆ. ಅಂದ್ರೆ ರಿಸರ್ವೇಷನ್ ಪ್ರಮೋಷನ್ ಇಂದ ಸಿಕ್ಕ ಸೀನಿಯಾರಿಟಿ ಅಡ್ವಾಂಟೇಜ್ ಪರ್ಮನೆಂಟ್ ಅಲ್ಲ, ಅವನು ಕ್ಯಾಚಪ್ ಆಗ್ತಾನೆ.
ಓಕೆ ಓಕೆ ಈಗ ಚಿತ್ರಣ ಸ್ಪಷ್ಟವಾಯಿತು. ಸೊ ಪವಿತ್ರ ತೀರ್ಪಿನಿಂದ ಎರಡು ಸಾವಿರದ ಎರಡರ ಕಾಯ್ದೆ ಹೋಯಿತು, ಕ್ಯಾಚಪ್ ರೂಲ್ ಬಂತು. ಆಗ ಕರ್ನಾಟಕ ಸರ್ಕಾರದ ಮುಂದೆ ಇದ್ದ ಚಾಲೆಂಜ್ ಏನಾಗಿತ್ತು? ಚಾಲೆಂಜ್ ಕ್ಲಿಯರ್ ಆಗಿತ್ತು. ಪವಿತ್ರ ತೀರ್ಪಿನಿಂದ ಆದ ಪರಿಸ್ಥಿತಿಯನ್ನ ಸರಿ ಮಾಡಬೇಕು. ಆದರೆ ಈ ಸಾರಿ ನಾಗರಾಜ್ ಕೇಸ್ನಲ್ಲಿ ಹೇಳಿದ ಕಂಡೀಷನ್ಸ್ಗಳನ್ನು ಪಕ್ಕಾ ಫಾಲೋ ಮಾಡಬೇಕು.
ಇಲ್ಲಾಂಡೆ ಮತ್ತೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ ಅಂತ.
ಖಂಡಿತ. ಸುಮ್ಮನೆ ಇನ್ನೊಂದು ಕಾನೂನು ತಂದ್ರೆ ಮತ್ತೆ ರದ್ದಾಗೋ ಚಾನ್ಸ್ ಇತ್ತು. ಅದಕ್ಕೆ ಈ ಎರಡು ಸಾವಿರದ ಹದಿನೇಳರ ಕಾಯ್ದೆ ತರೋಕ್ ಮುಂಚೆ ಸರ್ಕಾರ ಒಂದು ಬಹಳ ಇಂಪಾರ್ಟೆಂಟ್ ಸ್ಟೆಪ್ ತಗೊಳ್ತು.
ಅದೇನು?
ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರ ಲೀಡರ್ಶಿಪ್ನಲ್ಲಿ ಒಂದು ಹೈ ಲೆವೆಲ್ ಕಮಿಟಿ ಫಾರ್ಮ್ ಮಾಡಿದ್ರು. ಆ ಕಮಿಟಿಯ ಕೆಲಸವೇ ನಾಗರಾಜ್ ಕೇಸ್ನ ಆ ಮೂರು ಪಾಯಿಂಟ್ಗಳನ್ನ, ಅಂದ್ರೆ ಎಸ್ಸಿ ಎಸ್ಟಿ ಸಮುದಾಯಗಳ ಹಿಂದುಳಿದಿರುವಿಕೆ, ಅವರಿಗೆ ಪ್ರಾತಿನಿಧ್ಯ ಕಡಿಮೆ ಇರೋದು, ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿ ಮೇಲೆ ಏನು ಪರಿಣಾಮ, ಇದನ್ನೆಲ್ಲ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಆಳವಾಗಿ ಸ್ಟಡಿ ಮಾಡಿ ಡೇಟಾ ಜೊತೆ ರಿಪೋರ್ಟ್ ಕೊಡೋದು.
ಹ್ಮ್.
ಆ ಕಮಿಟಿ ರಿಪೋರ್ಟ್ ಏನ್ ಹೇಳಿತು? ಅದೇ ಎರಡ್ ಸಾವಿರದ ಹದಿನೇಳರ ಕಾಯ್ದೆಗೆ ಬೇಸಿಸ್ ಆಯ್ತಾ?
ಅದೇ ಅದೇ ಈ ಕಾಯ್ದೆಯ ಬ್ಯಾಕ್ಬೋನ್. ಆಕ್ಟ್ನ ಪ್ರಿಯಾಂಬಲ್ನಲ್ಲೇ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಆ ಕಮಿಟಿ ರಿಪೋರ್ಟ್ನಲ್ಲಿ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳು ಇನ್ನೂ ಸೋಷಿಯಲಿ, ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾರೆ, ಸ್ಟೇಟ್ ಗವರ್ಮೆಂಟ್ ಸರ್ವಿಸ್ನ ಹೈಯರ್ ಪೋಸ್ಟ್ಗಳಲ್ಲಿ ಅವರ ರೆಪ್ರೆಸೆಂಟೇಷನ್ ಸಾಕಷ್ಟು ಇಲ್ಲ, ಮತ್ತೆ ಅವರಿಗೆ ಪ್ರಮೋಷನ್ನಲ್ಲಿ ರಿಸರ್ವೇಷನ್ ಕೊಟ್ಟಿದ್ರಿಂದ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿಗೆ ಏನೂ ತೊಂದರೆ ಆಗಿಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದರು.
ಅಂದ್ರೆ ಸುಪ್ರೀಂ ಕೋರ್ಟ್ ಕೇಳಿದ್ದ ಕಂಪೆಲಿಂಗ್ ರೀಸನ್ಸ್ ಸಿಕ್ಕಾಗಾಯ್ತು.
ಎಕ್ಸಾಕ್ಟ್ಲಿ. ಇದೊಂದು ರೀತಿ ಲೀಗಲ್ ಚಾಲೆಂಜ್ಗಳನ್ನು ಎದುರಿಸೋಕೆ ಬೇಕಾದ ಒಂದು ಲೀಗಲ್ ಶೀಲ್ಡ್ ರೆಡಿ ಮಾಡಿದ ಹಾಗೆ. ಈ ರಿಪೋರ್ಟ್ ಬಂದ ಮೇಲೆ ಲೀಗಲ್ ಎಕ್ಸ್ಪರ್ಟ್ಸ್ ಒಪಿನಿಯನ್ ತಗೊಂಡು ಟೂ ತೌಸಂಡ್ ಸೆವೆಂಟೀನ್ನ ಕಾಯ್ದೆಯನ್ನ ರೆಡಿ ಮಾಡಿದ್ರು.
ಸರಿ, ಆಯ್ತು. ಈಗ ನೇರವಾಗಿ ಈ ಟ್ವೆಂಟಿ ಸೆವೆಂಟೀನ್ನ ಕಾಯ್ದೆಗೆ ಬರೋಣ. ಇದರ ಮುಖ್ಯವಾದ ಸೆಕ್ಷನ್ಗಳು ಏನ್ ಹೇಳುತ್ತೆ? ಸೀನಿಯಾರಿಟಿಯನ್ನ ಇದು ಹೇಗೆ ನಿರ್ಧರಿಸುತ್ತೆ?
ಕಾಯ್ದೆಯ ಹಾರ್ಟ್ ಅಂದ್ರೆ ಸೆಕ್ಷನ್ ತ್ರೀ. ಇದು ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ರಿಸರ್ವೇಷನ್ ಪಾಲಿಸಿ ಅಡಿಯಲ್ಲಿ ಪ್ರಮೋಷನ್ ಪಡೆದ ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರು ಪರಿಣಾಮಕಾರಿ ಜ್ಯೇಷ್ಠತೆಗೆ ಅರ್ಹರು. ಅಂದ್ರೆ ಅವರಿಗೆ ಪ್ರಮೋಷನ್ ಸಿಕ್ಕ ಡೇಟ್ನಿಂದಲೇ ಆ ಪೋಸ್ಟ್ನಲ್ಲಿ ಸೀನಿಯಾರಿಟಿ ಶುರುವಾಗುತ್ತೆ.
ಅಂದ್ರೆ ಕ್ಯಾಚಪ್ ರೂಲ್ನ ನೇರವಾಗಿ ಓವರ್ರೂಲ್ ಮಾಡಿದ ಹಾಗೆ.
ಹೌದು, ಅದನ್ನೇ ರದ್ದುಪಡಿಸುತ್ತೆ.
ಆದ್ರೆ ಇದ್ರಲ್ಲಿ ಏನಾದ್ರೂ ಸಣ್ಣ ಸಣ್ಣ ಡೀಟೇಲ್ಸ್ ಇದೆಯಾ, ಪ್ರೊವೈಸೋಗಳು?
ಖಂಡಿತ ಇವೆ, ಅವು ಬಹಳ ಮುಖ್ಯ ಕೂಡ. ಸೆಕ್ಷನ್ ತ್ರೀರಲ್ಲಿ ಕೆಲವು ಪ್ರಮುಖ ಪ್ರವೈಸೋಗಳನ್ನ, ಅಂದ್ರೆ ಉಪನಿಯಮಗಳನ್ನ ಸೇರಿಸಿದ್ದಾರೆ. ಮೊದಲನೇದು, ಒಂದೇ ಆರ್ಡರ್ನಲ್ಲಿ ಒಂದೇ ಸಲ ಪ್ರಮೋಷನ್ ಆದಾಗ ಎಸ್ ಸಿ ಎಸ್ ಟಿ ಮತ್ತು ಜನರಲ್ ಮೆರಿಟ್ ಎಂಪ್ಲಾಯೀಸ್ ಇಬ್ರು ಇದ್ರೆ ಅವರ ನಡುವಿನ ಇಂಟರ್ಸೆ ಸೀನಿಯಾರಿಟಿ, ಅಂದ್ರೆ ಅವರೊಳಗಿನ ಸೀನಿಯಾರಿಟಿ ಹೇಗೆ ಡಿಸೈಡ್ ಆಗುತ್ತೆ ಅಂದ್ರೆ, ಅವರು ಪ್ರಮೋಷನ್ ಆಗೋಕ್ ಮುಂಚೆ ಕೆಳಗಿನ ಪೋಸ್ಟ್ನಲ್ಲಿ, ಅಂದ್ರೆ ಫೀಡರ್ ಕೇಡರ್ನಲ್ಲಿ ಯಾವ ಸೀನಿಯಾರಿಟಿ ಹೊಂದಿದ್ರೋ ಅದೇ ಸೀನಿಯಾರಿಟಿ ಆಧಾರದ ಮೇಲೆ.
ಹ್ಮ್ ಹೇಗೆ? ಓ, ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಪ್ರಮೋಷನ್ ಬೇಗ ಸಿಕ್ಕರೂ ಆ ಬ್ಯಾಚ್ನಲ್ಲಿ ಅವರ ಒರಿಜಿನಲ್ ಸೀನಿಯಾರಿಟಿ ಪೊಸಿಷನ್ ಹಾಗೇ ಇರುತ್ತಾ?
ಹೌದು, ಯಾರು ಕೆಳಗೆ ಸೀನಿಯರ್ ಇದ್ರೋ ಅವರು ಪ್ರಮೋಷನ್ ಆದ್ಮೇಲೂ ಆ ಗುಂಪಲ್ಲಿ ಸೀನಿಯರ್ ಆಗೇ ಇರ್ತಾರೆ.
ಸರಿ, ಇನ್ನು ಎರಡನೇ ಪ್ರೊವೈಸೋ?
ಎರಡನೇದು, ಈಗ ಒಂದಕ್ಕಿಂತ ಹೆಚ್ಚು ಫೀಡರ್ ಕೇಡರ್ಗಳಿಂದ ಒಂದೇ ಹೈಯರ್ ಪೋಸ್ಟ್ಗೆ ಪ್ರಮೋಷನ್ ಕೊಡಬೇಕಾದ್ರೆ ಪ್ರತಿ ಫೀಡರ್ ಕೇಡರ್ಗೆ ಎಷ್ಟು ವೇಕೆನ್ಸಿ ಇದೆ ಅಂತ ಲೆಕ್ಕ ಹಾಕಿ ರಿಸರ್ವೇಷನ್ ರೋಸ್ಟರ್ನ ಆಯಾ ಫೀಡರ್ ಕೇಡರ್ಗೆ ಸಪರೇಟ್ ಆಗಿ ಅಪ್ಲೈ ಮಾಡಬೇಕು ಅಂತ ಹೇಳುತ್ತೆ.
ಓಕೆ. ಮೂರನೇದಿದೆಯಲ್ಲ, ಅದು ರೋಸ್ಟರ್ ಪಾಯಿಂಟ್ ಬಗ್ಗೆ.
ಹೌದು, ಮೂರನೇದು ಬಹಳ ಇಂಪಾರ್ಟೆಂಟ್ ಕ್ಲಾರಿಫಿಕೇಶನ್ ಕೊಡುತ್ತೆ. ರಿಸರ್ವೇಷನ್ ರೋಸ್ಟರ್ ಪಾಯಿಂಟ್ಗಳ ಉದ್ದೇಶ ಬರೀ ಯಾವ ವೇಕೆನ್ಸಿ ಯಾವ ಕ್ಯಾಟಗರಿಗೆ ರಿಸರ್ವ್ಡ್, ಜನರಲ್ ಅಂತ ಗುರ್ತಿಸೋಕೆ ಮಾತ್ರ.
ಹ್ಮ್
ಅದು ಆ ವೇಕೆನ್ಸಿಗೆ ಯಾರು ಬರಬೇಕು ಅಂತ ಹೇಳುತ್ತೆ ಅಷ್ಟೇ. ಆದರೆ ಒಂದೇ ಸಲ ಪ್ರಮೋಷನ್ ಆದವರ ಮಧ್ಯೆ ಯಾರು ಸೀನಿಯರ್, ಯಾರು ಜೂನಿಯರ್ ಅಂತ ಡಿಸೈಡ್ ಮಾಡಲ್ಲ.
ಓ,
ಅವರ ನಡುವಿನ ಸೀನಿಯಾರಿಟಿಯನ್ನ ಡಿಸೈಡ್ ಮಾಡೋದು ಅವರು ಕೆಳಗಿನ ಪೋಸ್ಟ್ನಲ್ಲಿದ್ದ ಸೀನಿಯಾರಿಟಿನೇ. ಇದನ್ನೇ ನಾವು ಮೊದಲನೇ ಪ್ರೊವೈಸೋದಲ್ಲಿ ಹೇಳಿದ್ದು. ಆಕ್ಟ್ನ ಶೆಡ್ಯೂಲ್ನಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ತಹಸೀಲ್ದಾರ್ನಿಂದ ಅಸಿಸ್ಟೆಂಟ್ ಕಮಿಷನರ್ಗೆ ಪ್ರಮೋಷನ್ ಕೊಡುವಾಗ ಇದೇ ಪ್ರಿನ್ಸಿಪಲ್ ಹೇಗೆ ವರ್ಕ್ ಆಗುತ್ತೆ ಅಂತ.
ವೆರಿ ಕ್ಲಿಯರ್. ಸೊ ರೋಸ್ಟರ್ ವೇಕೆನ್ಸಿಯನ್ನ ಗುರುತಿಸುತ್ತೆ, ಆದ್ರೆ ಆ ವೇಕೆನ್ಸಿಗೆ ಬಂದವರ ರ್ಯಾಂಕಿಂಗ್ ಅಲ್ಲ. ಸರಿ, ಇನ್ನು ಸೆಕ್ಷನ್ ಫೋರ್ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತ ಕೇಳಿದ್ದೀನಿ. ಯಾಕೆ?
ಸೆಕ್ಷನ್ ಫೋರ್ ಬಹಳ ಬಹಳ ಮುಖ್ಯ. ಯಾಕಂದ್ರೆ ಇದು ರೆಟ್ರೋಸ್ಪೆಕ್ಟಿವ್ ಪ್ರೊಟೆಕ್ಷನ್ ಕೊಡುತ್ತೆ. ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಹದಿನೇಳರ ಕಾಯ್ದೆ ಬರೋವರೆಗೂ ಯಾರೆಲ್ಲ ಎಸ್ ಸಿ ಎಸ್ ಟಿ ನೌಕರರು ರಿಸರ್ವೇಷನ್ ಅಡಿಯಲ್ಲಿ ಪ್ರಮೋಷನ್ ತಗೊಂಡು ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ ಪಡ್ಕೊಂಡಿದ್ರೋ, ಅವರ ಆ ಸೀನಿಯಾರಿಟಿಯನ್ನ ಇದು ಪ್ರೊಟೆಕ್ಟ್ ಮಾಡುತ್ತೆ.
ಅಂದ್ರೆ ಹಿಂದೆ ಕೊಟ್ಟಿದ್ದನ್ನ ವಾಪಸ್ ತಗೊಳ್ಳೋ ಹಾಗಿಲ್ಲ ಅಂತ.
ಹೌದು, ಅದಕ್ಕೆ ಪೂರ್ವಾನ್ವಯ ರಕ್ಷಣೆ. ಇದೊಂದು ರೀತಿ ಸ್ಟೆಬಿಲಿಟಿ ತರೋ ಪ್ರಯತ್ನ.
ಹಾಗೆಯೇ ಸೆಕ್ಷನ್ ಫೈವ್ ಕೂಡ ಇದೆಯಲ್ಲ, ಅದು ರಿವ್ಯೂ ಬಗ್ಗೆ ಹೇಳುತ್ತಾ?
ಹೌದು, ಸೆಕ್ಷನ್ ಫೈವ್ ಒಂದು ರಿವ್ಯೂ ಮೆಕ್ಯಾನಿಸಮ್ ಬಗ್ಗೆ ಹೇಳುತ್ತೆ. ಇದರ ಪ್ರಕಾರ ಹಿಂದೆ ನಡೆದ ಎಲ್ಲಾ ಪ್ರಮೋಷನ್ಗಳು ರೂಲ್ಸ್ ಪ್ರಕಾರ ಆಗಿವೆಯಾ ಅಂತ ಪರಿಶೀಲನೆ ಮಾಡಬೇಕು. ಒಂದು ವೇಳೆ ರಿಸರ್ವೇಷನ್ ಕೋಟಾಗಿಂತ ಜಾಸ್ತಿ ಎಸ್ ಸಿ ಎಸ್ ಟಿ ನೌಕರರಿಗೆ ಪ್ರಮೋಷನ್ ಕೊಟ್ಟಿದ್ರೆ,
ಹ್ಮ್ ಹಾಗೆ ಏನ್ ಮಾಡ್ಬೇಕು?
ಆಗ ಅವರನ್ನ ಮುಂದಕ್ಕೆ ಬರೋ ವೇಕೆನ್ಸಿಗಳಿಗೆ ಅಡ್ಜಸ್ಟ್ ಮಾಡಬೇಕು. ಅದು ಸಾಧ್ಯವಾಗದಿದ್ರೆ ಅವರು ಆ ಪೋಸ್ಟ್ಗೆ ಅರ್ಹತೆ ಪಡೆಯೋವರೆಗೂ ಅವರನ್ನ ಸೂಪರ್ ನ್ಯೂಮರರಿ ಪೋಸ್ಟ್, ಅಂದ್ರೆ ಹೆಚ್ಚುವರಿ ಹುದ್ದೆಗಳನ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಮುಂದುವರಿಸಬೇಕು. ಅವರನ್ನ ಡಿಮೋಟ್ ಮಾಡೋ ಹಾಗಿಲ್ಲ.
ಓಕೆ, ಇನ್ನು ಬೇರೆ ಸೆಕ್ಷನ್ಗಳು, ಡೆಫಿನಿಷನ್ಸ್, ರೂಲ್ಸ್ ಮಾಡೋ ಪವರ್ ಇತ್ಯಾದಿ ಇರ್ಬೋದು. ಅಷ್ಟು ಡೀಟೇಲ್ಸ್ ಬೇಡ ಅನ್ಸುತ್ತೆ. ಈಗ ಈ ಟೂ ಥೌಸಂಡ್ ಸೆವೆಂಟೀನ್ನ ಹೊಸ ಕಾಯ್ದೆ ಹಳೆಯ, ಅಂದ್ರೆ ನೈನ್ಟೀನ್ ಫಿಫ್ಟಿ ಸೆವೆನ್ನ Karnataka Seniority Rules ಜೊತೆ ಹೇಗೆ ಲಿಂಕ್ ಆಗುತ್ತೆ? ಆ ಹಳೆಯ ರೂಲ್ಸ್ನ ಮುಖ್ಯ ಅಂಶಗಳೇನು?
ಆ ನೈನ್ಟೀನ್ ಫಿಫ್ಟಿ ಸೆವೆನ್ನ ರೂಲ್ಸ್ ಸೀನಿಯಾರಿಟಿಯ ಬೇಸಿಕ್ ಪ್ರಿನ್ಸಿಪಲ್ಸ್ ಹೇಳುತ್ತೆ. ಉದಾಹರಣೆಗೆ ರೂಲ್ ಟೂ ಹೇಳುತ್ತೆ, ಪರ್ಮನೆಂಟ್ ಎಂಪ್ಲಾಯೀಸ್ ಟೆಂಪರರಿ ಅವರಿಗಿಂತ senior, confirmation date, continuous service, ಇದೆಲ್ಲ ಸೀನಿಯಾರಿಟಿ ಡಿಸೈಡ್ ಮಾಡಕ್ಕೆ ಹೇಗೆ ಯೂಸ್ ಆಗುತ್ತೆ ಅಂತ.
ಹ್ಮ್
Rule four, seniority cum merit basis ಮೇಲೆ ಪ್ರಮೋಷನ್ ಆದ್ರೆ ಸೀನಿಯಾರಿಟಿ ಕೆಳಗಿನ ಪೋಸ್ಟ್ನ ಸೀನಿಯಾರಿಟಿಗೆ ಲಿಂಕ್ ಆಗಿರುತ್ತೆ ಅಂತ ಹೇಳುತ್ತೆ. ರೂಲ್ ಫೋರ್ ಎ ಸೆಲೆಕ್ಷನ್ ಮೇಲೆ, ಅಂದ್ರೆ ಪ್ಯೂರ್ ಮೆರಿಟ್ ಮೇಲೆ ಪ್ರಮೋಷನ್ ಆದ್ರೆ ಆರ್ಡರ್ ಆಫ್ ಮೆರಿಟ್ ಮುಖ್ಯ ಆಗುತ್ತೆ ಅಂತ ಹೇಳುತ್ತೆ.
ಸರಿ, ಇದು ನಮ್ಮ ರಾಜ್ಯದ ನಿಯಮಗಳಾಯ್ತು. ಇದೇ ವಿಷಯದಲ್ಲಿ ನ್ಯಾಷನಲ್ ಲೆವೆಲ್ ಗೈಡ್ಲೈನ್ಸ್ ಇದಾವಾ? ಡಿಒಪಿಟಿ ಏನ್ ಹೇಳುತ್ತೆ?
ಖಂಡಿತ. ಕರ್ನಾಟಕದ ಈ ರೂಲ್ಸ್ ಮತ್ತೆ ಎರಡ್ ಸಾವಿರ ಹದಿನೇಳರ ಆಕ್ಟ್ ಕೇಂದ್ರ ಸರ್ಕಾರದ ಡಿಒಪಿಟಿ, ಅಂದ್ರೆ Department of Personnel and Training ಅವರ ಗೈಡ್ಲೈನ್ಸ್ ಜೊತೆ ಬಹಳಷ್ಟು ಕಡೆ ಸಿಂಕ್ ಆಗುತ್ತೆ. ಡಿಒಪಿಟಿ ಕೂಡ ಹೇಳುತ್ತೆ, ಡೈರೆಕ್ಟ್ ರಿಕ್ರೂಟ್ಮೆಂಟ್ನಲ್ಲಿ ಸೀನಿಯಾರಿಟಿ ಮೆರಿಟ್ ಲಿಸ್ಟ್ ಪ್ರಕಾರ ಇರುತ್ತೆ. ಪ್ರಮೋಷನ್ನಲ್ಲಿ ಜನರಲ್ ಆಗಿ ಫೀಡರ್ ಗ್ರೇಡ್ನ ಸೀನಿಯಾರಿಟಿನೇ ಕಂಟಿನ್ಯೂ ಆಗುತ್ತೆ, ಯಾರಾದರೂ ಸೂಪರ್ ಸೀಡ್ ಆಗದಿದ್ರೆ.
ಮುಖ್ಯವಾಗಿ ಈ ರಿಸರ್ವೇಷನ್, ಪ್ರಮೋಷನ್ ಮತ್ತೆ ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ ಬಗ್ಗೆ ಡಿಒಪಿಟಿ ಏನ್ ಹೇಳುತ್ತೆ?
ನೋಡಿ, ಸಂವಿಧಾನದ ಎಂಬತ್ತೈದನೇ ತಿದ್ದುಪಡಿ ಆದ್ಮೇಲೆ ಡಿಒಪಿಟಿ ಗೈಡ್ಲೈನ್ಸ್ ಕೂಡ ಕ್ಲಿಯರ್ ಆಗಿವೆ. ರಿಸರ್ವೇಷನ್ನಲ್ಲಿ ಪ್ರಮೋಷನ್ ಆದ ಎಸ್ಸಿ ಎಸ್ಟಿ ನೌಕರರು ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿ ಪಡೀತಾರೆ. ಇದು ನಮ್ಮ ಕರ್ನಾಟಕದ ಎರಡು ಸಾವಿರದ ಹದಿನೇಳರ ಕಾಯ್ದೆಯ ಉದ್ದೇಶದ ಜೊತೆ ನೇರವಾಗಿ ಹೊಂದಿಕೊಳ್ತತ್ತೆ.
ಓಕೆ.
ಡಿಒಪಿಟಿ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ. ಇದು ನಮ್ಮ ಕಾಯ್ದೆಯ ಸೆಕ್ಷನ್ ತ್ರೀ ಪ್ರೊವೈಸೋ ತರಾನೇ ಇದೆ. ರೋಸ್ಟರ್ ಪಾಯಿಂಟ್ ಅನ್ನೋದು ವೇಕೆನ್ಸಿಯ ಕ್ಯಾಟಗರಿಯನ್ನ ರಿಸರ್ವ್ಡ್, ಅನ್ರಿಸರ್ವ್ಡ್ ಗುರುತಿಸೋಕೆ ಮಾತ್ರ. ಅದು ಡಿಪಿಸಿ ಅಂದ್ರೆ ಪ್ರಮೋಷನ್ ಕಮಿಟಿ ರೆಕಮೆಂಡ್ ಮಾಡಿದ ಲಿಸ್ಟ್ನಲ್ಲಿರೋ ಎಂಪ್ಲಾಯೀಸ್ನ ರ್ಯಾಂಕಿಂಗ್ ಅನ್ನ ಡಿಸೈಡ್ ಮಾಡಲ್ಲ.
ಅಂದ್ರೆ ನ್ಯಾಷನಲ್ ಲೆವೆಲ್ನಲ್ಲೂ ಇದೇ ತತ್ವ ಇದೆ ಅಂತಾಯ್ತು.
ಹೌದು. ಆಮೇಲೆ ಡಿಒಪಿಟಿ ಗೈಡ್ಲೈನ್ಸ್ನಲ್ಲಿ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಆದವರು ಮತ್ತೆ ಪ್ರಮೋಷನ್ ಆದವರ ಮಧ್ಯ ವೇಕೆನ್ಸಿಗಳನ್ನ ಹೇಗೆ ರೊಟೇಟ್ ಮಾಡಬೇಕು, ಒಂದು ವರ್ಷ ಕ್ಯಾಂಡಿಡೇಟ್ ಸಿಗದೇ ಇದ್ರೆ ಅಥವಾ ರೆಕ್ರೂಟ್ಮೆಂಟ್ ಡಿಲೇ ಆದ್ರೆ ಸೀನಿಯಾರಿಟಿ ಮೇಲೆ ಏನ್ ಎಫೆಕ್ಟ್ ಆಗುತ್ತೆ, ಈ ಥರದ ಡೀಟೇಲ್ಸ್ ಎಲ್ಲ ಇವೆ. ಅಲ್ಲಿ ಅವೈಲಬಿಲಿಟಿ ಅಂದ್ರೆ actual year of appointment, vacancy ಬಂದ ವರ್ಷ ಅಲ್ಲ ಅನ್ನೋ ಕ್ಲಾರಿಫಿಕೇಶನ್ ಕೂಡ ಇದೆ.
ಸರಿ, ಇಷ್ಟೆಲ್ಲ ನಾವು ಚರ್ಚೆ ಮಾಡಿದ್ವಿ. ಈಗ ಕೊನೆಯದಾಗಿ ಕೇಳುಗರಿಗೆ ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ ಪಾಯಿಂಟ್ಸ್ ಏನು, ಕೀ ಟೇಕವೇಸ್ ಏನು ಅಂತ ಹೇಳ್ಬಹುದು?
ಓಕೆ. ಮೊದಲನೇದಾಗಿ, ಕರ್ನಾಟಕದ ಎರಡು ಸಾವಿರದ ಹದಿನೇಳರ ಕಾಯ್ದೆ ಸುಪ್ರೀಂ ಕೋರ್ಟ್ನ ನಾಗರಾಜ್ ಕೇಸ್ ಡೈರೆಕ್ಷನ್ ಪ್ರಕಾರ ಮಾಡಿದ ಒಂದು ಸ್ಟೇಟ್ ಸ್ಪೆಸಿಫಿಕ್ ಸ್ಟಡಿಯ ಗಟ್ಟಿ ಆಧಾರದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದಲೇ ಎಸ್ಸಿ ಎಸ್ಟಿ ನೌಕರರಿಗೆ ರಿಸರ್ವೇಷನ್, ಪ್ರಮೋಷನ್ನಲ್ಲಿ ಕಾನ್ಸಿಕ್ವೆನ್ಷಿಯಲ್ ಸೀನಿಯಾರಿಟಿಯನ್ನ ಮತ್ತೆ ಜಾರಿಗೆ ತರುತ್ತೆ ಮತ್ತೆ ಅದನ್ನ ಪ್ರೊಟೆಕ್ಟ್ ಮಾಡುತ್ತೆ.
ರೈಟ್. ಎರಡನೇದಾಗಿ?
ಎರಡನೇದಾಗಿ, ಇದು B.K. Pavitra ತೀರ್ಪಿನಿಂದಾಗಿ ಬಂದಿದ್ದ ಕ್ಯಾಚಪ್ ರೂಲನ್ನ ಕರ್ನಾಟಕದಲ್ಲಿ ಕ್ಯಾನ್ಸಲ್ ಮಾಡುತ್ತೆ.
ಮೂರನೆಯ ಮತ್ತು ಬಹುಶಃ ಪ್ರಾಕ್ಟಿಕಲ್ ಆಗಿ ಬಹಳ ಮುಖ್ಯವಾದ ಅಂಶ.
ಹೌದು. ಮೂರನೇದಾಗಿ, ಈ ಕಾಯ್ದೆ ಒಂದು ಸೂಕ್ಷ್ಮವಾದ ಬ್ಯಾಲೆನ್ಸ್ ಮಾಡಕ್ಕೆ ಟ್ರೈ ಮಾಡುತ್ತೆ. ರಿಸರ್ವೇಷನ್ ರೂಲ್ಸ್ ಸ್ಪೆಸಿಫಿಕ್ ವೇಕೆನ್ಸಿಗಳಿಗೆ ಯಾರು ಪ್ರಮೋಟ್ ಆಗ್ತಾರೆ ಅಂತ ಡಿಸೈಡ್ ಮಾಡುತ್ತೆ. ಆದರೆ ಒಂದೇ ಸಲ ಪ್ರಮೋಟ್ ಆದವರ ಗ್ರೂಪ್ ಒಳಗೆ, ಅದರಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಜನರಲ್ ಕ್ಯಾಟಗರಿ ಇಬ್ಬರೂ ಇರ್ಬೋದು, ಅವರ ಇಂಟರ್ಸೆಸ್ ಸೀನಿಯಾರಿಟಿ ಅವರು ಪ್ರಮೋಷನ್ ಆಗೋಕೆ ಮುಂಚೆ ಕೆಳಗಿನ ಪೋಸ್ಟ್ನಲ್ಲಿದ್ದ ಸೀನಿಯಾರಿಟಿನೇ ಡಿಸೈಡ್ ಮಾಡುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಿನ್ಸಿಪಲ್.
ಓಕೆ, ಕೊನೆಯದಾಗಿ ಹೇಳೋದಾದ್ರೆ?
ಕೊನೆಯದಾಗಿ, ಈ ಕಾಯ್ದೆಯ ಉದ್ದೇಶ ಹಿಂದೆ ನಡೆದ ಆಕ್ಷನ್ಸ್ಗಳಿಗೆ ಒಂದು ಲೀಗಲ್ ವ್ಯಾಲಿಡಿಟಿ ಕೊಟ್ಟು ಫ್ಯೂಚರ್ನಲ್ಲಿ ಪ್ರಮೋಷನ್ ಮತ್ತು ಸೀನಿಯಾರಿಟಿಯನ್ನ ಡಿಸೈಡ್ ಮಾಡೋಕೆ ಏಯ್ಟಿ ಫಿಫ್ತ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಗೆ ತಕ್ಕ ಹಾಗೆ ಒಂದು ಕ್ಲಿಯರ್ ಫ್ರೇಮ್ವರ್ಕ್ ಕೊಡೋದು. ಇದು ರಿಸರ್ವೇಷನ್ ಪಾಲಿಸಿಯ ಉದ್ದೇಶಗಳು ಮತ್ತು ಟ್ರೆಡಿಷನಲ್ ಸೀನಿಯಾರಿಟಿ ಪ್ರಿನ್ಸಿಪಲ್ಸ್ ನಡುವೆ ಒಂದು ಹಾರ್ಮನಿ ತರೋ ನಿರಂತರ ಪ್ರಯತ್ನದ ಒಂದು ಭಾಗ.
ಸರ್ಕಾರಿ ನೌಕರಿಯಲ್ಲದೆ ಈ ರಿಸರ್ವೇಷನ್, ಸೀನಿಯಾರಿಟಿ ಅನ್ನೋ ವಿಷಯಗಳು ಎಷ್ಟು ಕಾಂಪ್ಲೆಕ್ಸ್ ಆಗಿ ಕಾನೂನು, ಸಂವಿಧಾನದ ತಿದ್ದುಪಡಿಗಳು, ಕೋರ್ಟ್ ತೀರ್ಪುಗಳಿಂದ ಕಾಲಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ ಅನ್ನೋದಕ್ಕೆ ಇದನ್ನು ಒಳ್ಳೆ ಉದಾಹರಣೆ ಅಲ್ವಾ?
ಖಂಡಿತವಾಗಿಯೂ. ಇದು ನಮ್ಮೆಲ್ಲರಿಗೂ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆಯನ್ನು ಕೂಡ ಮುಂದಿಡುತ್ತೆ.
ಹ್ಮ್ ಅದೇನು?
ನೋಡಿ, ನಮ್ಮ ಸಂವಿಧಾನಕ್ಕೆ equality, social justice, representation, administrative efficiency ಹೀಗೆ ಹಲವು ದೊಡ್ಡ ದೊಡ್ಡ ಗುರಿಗಳಿವೆ. ಕರ್ನಾಟಕದ ಎರಡು ಸಾವಿರದ ಹದಿನೇಳರ ಕಾಯ್ದೆಯಂತಹ ಸ್ಟೇಟ್ ಲೆವೆಲ್ನ ಸ್ಪೆಸಿಫಿಕ್ ಕಾನೂನುಗಳು ಈ ದೊಡ್ಡ ಗುರಿಗಳನ್ನ ಮತ್ತೆ ಯಾವಾಗಲೂ ಬದಲಾಗ್ತಿರೋ ಕೋರ್ಟ್ನ ಇಂಟರ್ಪ್ರಿಟೇಷನ್ಗಳನ್ನ ತಮ್ಮೊಳಗೆ ಹೇಗೆ ಅಳವಡಿಸ್ಕೊಳ್ಳೋಕೆ, ಹೇಗೆ ಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನಿಸ್ತವೆ. ಇದು ನಾವು ಚಿಂತನೆ ಮಾಡಬೇಕಾದ ವಿಷಯ ಅಂತ ನನಗನ್ಸುತ್ತೆ.